ಬರೋಬ್ಬರಿ ಒಂದು ಲಕ್ಷದ ಅರವತ್ತು ಸಾವಿರ ವರ್ಷಗಳ ಬಳಿಕ ಅತ್ಯಂತ ಪ್ರಕಾಶಮಾನವಾದ ಧೂಮಕೇತು ಜಿ ತ್ರೀ ಅಟ್ಲಾಸ್ ಸೌರವ್ಯೂಹ ಪ್ರವೇಶಿಸಿ ಮುಂದಿನ ವಾರ ಸೂರ್ಯನ ಸಮೀಪ ಹಾದು ಹೋಗಲಿದೆ. ಈ ಖಗೋಳ ಕೌತುಕವನ್ನು ಭೂಮಿಯಿಂದ ಬರಿಗಣ್ಣಿನಿಂದ ಕಾಣಬಹುದು ಎಂದು ಖಗೋಳ ವಿಜ್ಞಾನಿಗಳು ತಿಳಿಸಿದ್ದಾರೆ. ಜಿ ತ್ರೀ ಅಟ್ಲಾಸ್ನ ಧೂಮಕೇತು ಜನವರಿ ಹದಿಮೂರರಂದು ಭೂಮಿಗೆ ನಲವತ್ತು ಪಾಯಿಂಟ್ ಒಂದು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿ ಗೋಚರಿಸಲಿದ್ದು, ಸೂರ್ಯನಿಂದ ಯಶಸ್ವಿಯಾಗಿ ಹಾದು ಹೋದರೆ ಅದು ಶುಕ್ರ ಗ್ರಹಕ್ಕಿಂತ ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ಸೂರ್ಯೋದಯದ ಮೂವತ್ತ ಐದು ನಿಮಿಷದ ಮೊದಲು ಈ ಕಮೆಟ್ ಕಾಣಿಸಲಿದ್ದು, ಜಗತ್ತಿನ ಹಲವೆಡೆ ಈ ಧೂಮಕೇತು ಬರಿಗಣ್ಣಿಗೆ ಕಾಣಿಸುತ್ತದೆ. ಈ ಧೂಮಕೇತನ್ನು ಏಪ್ರಿಲ್ ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಚಿಲಿಯಲ್ಲಿ ಕ್ಷುದ್ರಗ್ರಹ terrestrial impact last alert system ಮೂಲಕ ಕಂಡುಹಿಡಿಯಲಾಯಿತು. ಜಿ ತ್ರೀ ಅಟ್ಲಾಸ್ನ ಕಕ್ಷೆಯು ಎಷ್ಟು ದೊಡ್ಡದಾಗಿದೆ ಎಂದರೆ ಅದು ಸೂರ್ಯನನ್ನು ಸುತ್ತಲೂ ಸರಿಸುಮಾರು ಒಂದು ಲಕ್ಷದ ಅರವತ್ತು ಸಾವಿರ ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಈ ಧೂಮಕೇತುವಿನ ಪಥವು ಈಗ ಉತ್ತರದ ಕಡೆಗೆ ಚಲಿಸುತ್ತಿದೆ. ಇದರ ಪ್ರಕಾಶವು ಮೂರು ಪಾಯಿಂಟ್ ಎರಡರ ಪ್ರಮಾಣವನ್ನು ತಲುಪಬಹುದು ಎಂದು ಖಗೋಳ ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ನೀವೆಲ್ಲ ಖಗೋಳ ಆಸಕ್ತರಾಗಿದ್ದರೆ ಈ ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಜನವರಿ ಹದಿಮೂರರಂದು ಸೌರವ್ಯೂಹದ ಈ ಅಪರೂಪದ ವಿಸ್ಮಯವನ್ನು ಕಣ್ತುಂಬಿಸಿಕೊಳ್ಳಿ.